ಓಂ ನಮಃ ಶಿವಾಯ, Hara Hara Mahadev. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ನಾವು ನಮ್ಮೂರಾಗ ಹೆಂಗೆ ಶಿವರಾತ್ರಿ ದಿವಸ ಈಶ್ವರ ದೇವಸ್ಥಾನಕ್ಕೆ ಹೋಗ್ತೀವಿ, ಹಂಗೆ ಮಸ್ಕಟ್ನ್ಯಾಗೂ ಈಶ್ವರ ದೇವಸ್ಥಾನ ಐತಿ. ನಾವು ಅಲ್ಲಿ ಹೋಗಿ ದರ್ಶನ ತೊಗೊಂಡು ಬರೋಣ. ಶಿವರಾತ್ರಿ ದಿವಸ ದೇವಸ್ಥಾನದ ವತಿಯಿಂದ ಎಲ್ಲ ಭಕ್ತರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಫ್ರೀ ಬಸ್ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಕೂಡ ಇರ್ತೈತಿ. ಮಸ್ಕತ್ನಲ್ಲಿರೋ ಶಿವನ ದೇವಸ್ಥಾನಕ್ಕೆ ಮೂರ್ತೀಶ್ವರ ಅಂತ ಹೆಸರು. ಮಸ್ಕಟ್ನಾಗಿರೋ ಶಿವನ ದೇವಸ್ಥಾನ 1909ರೊಳಗೆ ಸ್ಥಾಪನೆ ಆಯಿತು. ಈ ದೇವಸ್ಥಾನವನ್ನು ಸಿಂಧ ಪ್ರಾಂತ್ಯದ ಭಾರತೀಯ ಕಟ್ಟಿಸಿದ್ರು. ಶಿವರಾತ್ರಿ ಹಬ್ಬಕ್ಕೂ ಶಿವನಿಗೂ ಏನು ಸಂಬಂಧ? ಪ್ರತಿ ವರ್ಷ ನಾವು ಶಿವರಾತ್ರಿ ಹಬ್ಬವನ್ನು ಶಿಶಿರ ಋತು, ಮಾಘ ಮಾಸ, ಕೃಷ್ಣ ಪಕ್ಷ, ಚತುರ್ದಶಿ ದಿವಸ ಆಚರಣೆ ಮಾಡ್ತೀವಿ. ಯಾಕೆ ಮಾಡ್ತಾರಂದ್ರೆ ಶಿವಪುರಾಣದ ಪ್ರಕಾರ ಸಮುದ್ರ ಮಥನ ಕಾಲ, ದೇವ ಅಸುರರು ನಾವು ಮೇಲೂ ನೀವು ಕೀಳಂತ ಯುದ್ಧ ಮಾಡ್ತಿರ್ತಾರೆ. ಒಳ್ಳೆಯದು ಶಾಶ್ವತವಾಗಿ ಉಳಿಯೋದಕ್ಕಾಗಿ, ದೇವತೆಗಳಿಗೆ ಅಮೃತ ಪಡೆಯೋದಕ್ಕಾಗಿ ಮಹಾವಿಷ್ಣು ಆದೇಶ ಮಾಡ್ತಾನೆ. ವಿಷ್ಣುವಿನ ಆದೇಶ ಪ್ರಕಾರ ದೇವತೆಗಳು ರಾಕ್ಷಸರು ಒಂದಾಗಿ ಈ ಕಾರ್ಯವನ್ನು ಶುರು ಮಾಡ್ತಾರೆ. ಕ್ಷೀರ ಸಮುದ್ರ ಕಡೆಯೋದಕ್ಕೆ ಶುರು ಮಾಡ್ತಾರೆ. ಶೇಷನಾಗ ಹಗ್ಗವಾಗಿ, ಮಂದಾರ ಪರ್ವತ ಕಡಗೋಲಾಗಿ ಸಾಕ್ಷಾತ್ ವಿಷ್ಣು ಕೂರ್ಮಾವತಾರದಲ್ಲಿ ಈ ಕಾರ್ಯಕ್ಕೆ ಬೆನ್ನೆಲುಬಾಗಿ ನಿಲ್ತಾನೆ. ಕ್ಷೀರ ಸಮುದ್ರ ಕಡಿಯುವಾಗ ಲಕ್ಷ್ಮಿ ಬೇಡಿದ್ದನ್ನೆಲ್ಲ ಕೊಡೋ ಕಲ್ಪವೃಕ್ಷ ಕಾಮಧೇನು ಅಮೃತ ಮೇಲ್ಗಡೆ ಬರ್ತೈತಿ. ಒಳ್ಳೇದ್ರ ಜೊತೆ ಯಾವಾಗಲೂ ಕೆಟ್ಟದ್ದು ಇರ್ತೈತಿ, ಅದರಂಗ ವಿಷ ಕೂಡ ಮೇಲೆ ಬರ್ತೈತಿ. ಈ ವಿಷನ ಸ್ವೀಕಾರ ಮಾಡಕ ಯಾರು ಮುಂದೆ ಬರಲ್ಲ. ಇನ್ನು ಈ ವಿಷ ಪೂರ್ತಿಯಾಗಿ ಮೇಲೆ ಬಂದ್ರೆ ನಾವೆಲ್ಲ ನಾಶವಾಗ್ತೀವಿ ಅಂತ ಹೇಳಿ ದೇವತೆ ರಾಕ್ಷಸರು ಎಲ್ಲರೂ ಹೆದರ್ತಾರೆ. ಇದನ್ನು ತಡೆಯೋರು ಯಾರು, ಹೆಂಗೆ ಇದನ್ನು ನಿಗ್ರಹಿಸಬೇಕು ಅಂತ ಆಲೋಚನೆ ಮಾಡ್ತಾರೆ. ಆ ಕ್ಷಣ ಅವ್ರಿಗೆ ನೆನಪಾಗೋದು ಶಿವ. ದೇವತೆಗಳು ರಾಕ್ಷಸರು ಶಿವನ ಮೊರೆ ಹೋಗ್ತಾರೆ. ಆಗ ಶಿವ ಕೈಲಾಸದಿಂದ ಬರ್ತಾನ. ಹಿಂದೆ ಮುಂದೆ ಯೋಚನೆ ಮಾಡಲಾರ್ದ ವಿಷ ಕುಡಿಯಾಕ ಶುರು ಮಾಡ್ತಾನ. ದೇವತೆಗಳು ಮತ್ತು ರಾಕ್ಷಸರು ಮೂಕ ಪ್ರೇಕ್ಷಕರಾಗಿ ನಿಲ್ತಾರ. ಆಗ ದೇವಿ ಪಾರ್ವತಿ ಶಿವನ ರಕ್ಷಣೆಗಾಗಿ ಓಡಿ ಬರ್ತಾಳೆ. ಬಂದು ಕುತ್ತಿಗೆ ಭಾಗವನ್ನು ಗಟ್ಟಿಯಾಗಿ ಹಿಡಿತಾಳೆ. ಅದರಿಂದ ವಿಷ ಇಡೀ ದೇಹಕ್ಕೆ ಹರಡೋದಿಲ್ಲ. ಈ ವಿಷ ಗಂಟಲದಲ್ಲೇ ಉಳಿಯುತ್ತೆ. ಅದಕ್ಕೆ ಶಿವನಿಗೆ ವಿಷಕಂಠ, ನೀಲಕಂಠ ಅಂತ ಹೆಸರು ಬಂತು. ಈ ಎಲ್ಲ ಘಟನೆ ನಡೆದದ್ದು ಮಾಘ ಮಾಸ ಚತುರ್ದಶಿ ಅಂದು. ಅದಕ್ಕೋಸ್ಕರ ಶಿವರಾತ್ರಿ ಹಬ್ಬವನ್ನು ಮಾಘ ಮಾಸದಲ್ಲೇ ಆಚರಣೆ ಮಾಡ್ತೀವಿ.
जाटवीगलज्जलप्रवाहपावितस्थले गलेवलम्ब्य लम्बिताम्बुजङ्गतुङ्गमालिकां टमट्टमट्टमन्निनादमट्टमर्वयं चकारचण्डताण्डवं तनोतु नः शिव शिव। जटाकटाह सम्भ्रमभ्रमन्निलिम्बलज्जनि विलोलवीचिवल्लरी विराजमानमूर्धनि धगद्धगद्धगज्ज्वलल्ललाटपट्टपावके किशोरचन्द्रशेखरे रतिक्षणम्। ॐ नमः शिवाय। धराधरे प्रणन्दिनी विलासबन्धुबन्धुरा स्फुरद्दिगन्तसन्तति प्रमोदमान मानसे कृपाकटाक्षधोरणी विरुद्धदुर्धरापदि क्वचिद्दिगम्बरे मनो विनोदमेतु वस्तुनि।
Hare Hare Shambhu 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 Mahadeva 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 Shambhu Shambhu Mahadev कर्पूरगौरं करुणावतारं संसारसारं भुजगेन्द्रहारं सदा वसन्तं हृदयारविन्दे भवं भवानी सहितं नमामि। कर्पूरगौरं करुणावतारं संसारसारं भुजगेन्द्रहारं सदा वसन्तं हृदयारविन्दे भवं भवानी सहितं नमामि। हर शम्भो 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 महादेव शम्भो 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 महादेव हर शम्भो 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 महादेव शम्भो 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 महादेव हर शम्भो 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 महादेव शम्भो।
ಶಿವರಾತ್ರಿ ದಿನ jagarane, ಉಪವಾಸ ಯಾಕೆ ಮಾಡ್ತಾರಂದ್ರೆ ಪುರಾಣದ ಪ್ರಕಾರ ಇದಕ್ಕೆ ಉದಾಹರಣೆನೂ ಅದಾವು. ಅದೇ ಥರ ಒಂದು ಉದಾಹರಣೆ, ಬೇಡನೊಬ್ಬ ಬೇಟೆ ಆಡಕ್ಕೆ ಕಾಡಿಗೆ ಹೋದ. ದಿನವಿಡೀ ಅಲೆದ್ರೂ ಅವಂಗ ಬೇಟೆ ಸಿಗಲಿಲ್ಲ. ಬೇಟೆ ಹುಡುಕ್ಲು ಹೋಗಿ ಕಾಡಿನ್ಯಾಗ ದಾರಿ ತಪ್ಪಿಸ್ಕೊಂಡ. ಅಷ್ಟೊತ್ತಿಗೆ ಸಂಜೆ ಆಗಿತ್ತು. ಆ ಹೊತ್ನ್ಯಾಗ ಕಾಡು ಪ್ರಾಣಿ ಅಲ್ದಾಡೋ ಸಮಯ. ಹೆದರಿ ಗಿಡ ಏರಿ ಕೂರ್ತಾನ. ಹೆದರಿದ ಬೇಡ ಮನಸ್ಸಿನಲ್ಲಿನ ಶಿವನ ಧ್ಯಾನ ಮಾಡ್ತಾ ಅಲ್ಲೇ ಇರುವ ಎಲೆಗಳನ್ನು ಕಿತ್ತು ಕೆಳಗೆ ಹಾಕ್ತಾನ. ಆ ಕಿತ್ತು ಹಾಕಿದ ಎಲೆಗಳೆಲ್ಲ ಕೆಳಗಡೆ ಇರುವ ಶಿವಲಿಂಗ ಮೇಲೆ ಬೀಳ್ತಾವ. ಕಾಕತಾಳಿ ಎಂಬಂತೆ ಬೇಡ ಏರಿ ಕುಳಿತ ಗಿಡ ಬಿಲ್ಪತ್ರಿ ಗಿಡನ ಆಗಿತ್ತು. ಇಡೀ ದಿನ ಬೇಡ ಉಪವಾಸ ಇದ್ದ ಶಿವನ ಧ್ಯಾನ ಮಾಡಿ ಬಿಲ್ಪತ್ರಿಯನ್ನು ಶಿವನಿಗೆ ಅರ್ಪಣೆ ಮಾಡಿದ. ಶಿವ ಇವನ ಭಕ್ತಿಗೆ ಮೆಚ್ಚಿ ಅಭಯ ನೀಡಿದ. ಅಂದಿನಿಂದ ಶಿವರಾತ್ರಿ ದಿನ jagarane ಮಾಡೋದು, ಉಪವಾಸ ಮಾಡೋದು ಶುರುವಾಯಿತು. ಶಿವರಾತ್ರಿ ಹಬ್ಬನ ಮಾಘ ಮಾಸದಲ್ಲಿ ಯಾಕೆ ಆಚರಣೆ ಮಾಡ್ಬೇಕಂದ್ರೆ ಇದಕ್ಕೆ ಸೈಂಟಿಫಿಕ್ ರೀಸನ್ನು ಐತಿ. ತ್ರಯೋದಶಿಯಿಂದ ಚತುರ್ದಶಿ ಕೂಡುತ್ತೆ. ಅವಾಗ ಕಾಲದಲ್ಲಿ ಬದಲಾವಣೆ ಆಗುತ್ತೆ. ಅದೇನಪ್ಪ ಅಂದ್ರೆ ಚಳಿಗಾಲ ಹೋಗಿ ಬೇಸಿಗೆ ಕಾಲ ಶುರುವಾಗುತ್ತೆ. ಈ ವಾತಾವರಣ ಚೇಂಜ್ ಆಗೋದ್ರಿಂದ ಎಲ್ಲರಿಗೂ ಕೆಮ್ಮು, ನೆಗಡಿ, ಉಸಿರಾಟ ತೊಂದರೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಈ ಟೈಮ್ನಾಗ ಎಲ್ಲರೂ ಉಪವಾಸ ಮಾಡಿ ತಮ್ಮ ಇಮ್ಯುನಿಟಿನ ವೃದ್ಧಿಗೊಳಿಸ್ಕೋಬೋದು. ಅದ್ರ ಜೊತೆಗೆ ಬಿಲ್ವಪತ್ರಿ ಮಹತ್ವನೂ ಐತಿ. ಬಿಲ್ವಪತ್ರಿ ಮಹತ್ವ ಏನಂತಂದ್ರೆ ಅದರ ವಾಸನೆ ತೊಗೊಳೋದ್ರಿಂದ ಉಸಿರಾಟ ಕ್ರಿಯೆ ಚಲೋ ಆಗುತ್ತೆ. ಬಿಲ್ಪತ್ರಿ ಎಲೆ ಒಳಗೆ ಆ್ಯಂಟಿ ಮೈಕ್ರೋಬಿಯಲ್, ಆ್ಯಂಟಿ ವೈರಲ್ ಪ್ರಾಪರ್ಟೀಸು ಇರ್ತಾವೆ. ಅದಷ್ಟೇ ಅಲ್ದ ಬಿಲ್ಪತ್ರಿ ಎಲೆ ಪೆಪ್ಟಿಕ್ ಅಲ್ಸರಿಗೂ ಭಾಳ ಚಲೋ. ನೀವು ಏನು ಮಾಡ್ಬೇಕಂದ್ರೆ ರಾತ್ರಿ 3 ಎಲೆ ನೀರೊಳಗೆ ನೆನೆ ಹಾಕ್ಬೇಕು ಒಂದು ಗ್ಲಾಸ್ನೊಳಗೆ. ಬೆಳಗ್ಗೆ ಅದನ್ನು ಶೋಧಿಸಿ ಖಾಲಿ ಹೊಟ್ಟೆಲಿ ಕುಡಿಬೇಕು. ಒಂದು 15 ದಿವಸ ಹಿಂಗೆ ಮಾಡೋದ್ರಿಂದ ನಿಮ್ಮ ಪೆಪ್ಟಿಕ್ ಅಲ್ಸರಿಗೆ ಭಾಳ ಒಳ್ಳೆಯದಾಗತ್ತೆ. ಆಮೇಲೆ ಇದನ್ನು ಮಿತವಾಗಿ ಬಳಸಬೇಕು, ಜಾಸ್ತಿ ಯೂಸ್ ಮಾಡೋಂಗೂ ಇಲ್ಲ. 3 ಅಥವಾ 4 ಎಲೆನ ಅಷ್ಟೇ ಯೂಸ್ ಮಾಡಬೇಕು. ನಮ್ಮ ಹಿರಿಯರು ಎಲ್ಲ ಹಬ್ಬಕ್ಕೂ ಈ ಥರ ಹಣ್ಣು ತಿನ್ನಬೇಕು, ಈ ಥರ ಆಹಾರ ತಿನ್ಬೇಕಂತಂದು ಫಿಕ್ಸ್ ಮಾಡಿಟ್ಟಾರ. ಒಂದು ಎಕ್ಸಾಂಪಲ್ ಏನಂದ್ರೆ ಖರ್ಜೂರ ಹಣ್ಣು. ಖಾಲಿ ಹೊಟ್ಟೆ ಇದ್ದಾಗ ಖರ್ಜೂರ ಹಣ್ಣು ತಿಂದ್ರೆ ಎನರ್ಜಿ ಜಾಸ್ತಿ ಬರ್ತೈತಿ, ಇಮ್ಯುನಿಟಿ ಜಾಸ್ತಿ ಆಗೋ ಚಾನ್ಸಸ್ ಇರ್ತೈತಿ. ಆದಷ್ಟು ನಮ್ಮ ಹಿರಿಯರು ಏನು ಹೇಳ್ಯಾರ ನೋಡು, ಅದರಂಗೆ ಎಲ್ಲ ಹಬ್ಬನೂ ಆಚರಣೆ ಮಾಡೋಕೆ ಟ್ರೈ ಮಾಡೋಣ. ನನಗೇನು ಗೊತ್ತಿರೋ ಮಾಹಿತಿ ಎಲ್ಲ ನಿಮ್ಮ ಜೊತೆ ಹಂಚ್ಕೊಂಡಿನಿ. ಮತ್ತೆ ಸಿಗೋಣ. ಧನ್ಯವಾದಗಳು.